ಸೂರ್ಯ. ಸೂರ್ಯನು ನಮ್ಮ ಸೌರಮಂಡಲದ ಕೇಂದ್ರದಲ್ಲಿರುವ ನಕ್ಷತ್ರ. ಅದು ಬೆಳಕು ಮತ್ತು ಉಷ್ಣದ ಮೂಲವಾಗಿದೆ. ಭೂಮಿಯ ಮೇಲೆ ಜೀವ ಉಳಿಯಲು ಸೂರ್ಯ ಅತ್ಯಂತ ಅಗತ್ಯ. ಸೂರ್ಯನ ಬೆಳಕಿನಿಂದ ಸಸ್ಯಗಳು ಆಹಾರ ತಯಾರಿಸಿಕೊಳ್ಳುತ್ತವೆ. ಸೂರ್ಯನ ತಾಪದಿಂದ ನೀರು ಆವಿಯಾಗುತ್ತದೆ ಮತ್ತು ಮಳೆ ಉಂಟಾಗುತ್ತದೆ. ಸೂರ್ಯೋದಯವು ಪ್ರತಿದಿನ ಹೊಸ ದಿನದ ಪ್ರಾರಂಭವನ್ನು ಸೂಚಿಸುತ್ತದೆ. ಸೂರ್ಯ ಅಸ್ತಮಿಸುವಾಗ ಸುಂದರವಾದ ಸೂರ್ಯಾಸ್ತವನ್ನು ನಾವು ಕಾಣಬಹುದು. ಸೂರ್ಯನ ಬೆಳಕಿನಿಂದ ಮಾನವನ ದೇಹಕ್ಕೆ ವಿಟಮಿನ್ ಡಿ ದೊರೆಯುತ್ತದೆ. ಸೂರ್ಯನು ಪಶ್ಚಿಮ ದಿಕ್ಕಿನಲ್ಲಿ ಅಸ್ತಮಿಸುತ್ತದೆ ಮತ್ತು ಪೂರ್ವ ದಿಕ್ಕಿನಲ್ಲಿ ಉದಯಿಸುತ್ತದೆ. ಸೂರ್ಯನ ಸುತ್ತಲೂ ಎಲ್ಲ ಗ್ರಹಗಳು ಭ್ರಮಣ ಮಾಡುತ್ತವೆ. ಸೂರ್ಯನು ಸುಮಾರು ನಾಲ್ಕು ಪಾಯಿಂಟ್ ಆರು ಬಿಲಿಯನ್ ವರ್ಷಗಳ ಹಿಂದೆ ಉಂಟಾಯಿತು. ಸೂರ್ಯನ ತಾಪಮಾನ ಕೋಟ್ಯಾಂತರ ಡಿಗ್ರಿ ಸೆಲ್ಸಿಯಸ್ ಆಗಿರುತ್ತದೆ. ಸೂರ್ಯನ ಬೆಳಕು ಭೂಮಿಗೆ ತಲುಪಲು ಸುಮಾರು ಎಂಟು ನಿಮಿಷಗಳು ಬೇಕು. ಸೂರ್ಯನ ಮೇಲ್ಮೈಯನ್ನು ಫೋಟೋಸ್ಫಿಯರ್ ಎಂದು ಕರೆಯುತ್ತಾರೆ. ಸೂರ್ಯನ ಶಕ್ತಿಯು ಹೈಡ್ರೋಜನ್ನಿಂದ ಹೀಲಿಯಂ ಆಗುವ ಅಣು ಸಂಯೋಜನೆಯಿಂದ ಬರುತ್ತದೆ. ಸೂರ್ಯನ ಗ್ರಹಣವು ಒಂದು ಅಪೂರ್ವವಾದ ಖಗೋಳೀಯ ಘಟನೆಯಾಗಿದೆ. ಸೂರ್ಯನು ಸಮಯ ಮತ್ತು ಋತುಗಳ ಲೆಕ್ಕಾಚಾರಕ್ಕೆ ಸಹಾಯಕ. ಸೂರ್ಯನ ಪ್ರಭಾವದಿಂದ ದಿನ ಮತ್ತು ರಾತ್ರಿ ಉಂಟಾಗುತ್ತವೆ. ಸೂರ್ಯದೇವರನ್ನು ಅನೇಕ ಸಂಸ್ಕೃತಿಗಳಲ್ಲಿ ಪೂಜಿಸುತ್ತಾರೆ. ಸೂರ್ಯ ಬೆಳಕಿನ ಮತ್ತು ಶಕ್ತಿಯ ಪ್ರತೀಕ.